ಏನ್ ತಿಂದಿ ಏನ್ ಬಿಟ್ಟಿ? ಓಕೆ, ಏನ್ ತಿಂದಿ ಏನ್ ಬಿಟ್ಟಿ ಗೆಳೆಯರ ಬಳಗದವರು
ಅವಿ
ನನ್ನನ್ನ ನಿಮ್ಮ ಗಿಟಗಿಣಿನ ಈ ಊರಿಗೆ ಕರೆಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಆ ಗೆಳೆಯರ ಬಳಗಕ್ಕೆ. ಹಂಗ ಏನ್ ತಿಂದಿ ಏನ್ ಬಿಟ್ಟಿ ನಮ್ಮ ಪಲ್ಲವಿ ಅಮ್ಮ.
ಅನ್ಕೊಂತ ಹೋದ್ರ ನಾ ಏನ್ ಮಠಕ್ಕೆ ಹೋಗೋದ ಏನು?
ಆರಾಮದಿರಿ ಎಲ್ಲಾರು?
ಆರಾಮದಲ್ಲೇ ಕಾರ್ಯಕ್ರಮಕ್ಕೆ ಬಂದಾರ ಅವರು.
ಆರಾಮಿದ್ದಲ್ಲೇ ಮಳ್ಯಾಗ ನನ್ ನೋಡಾಕ್ ಬಂದಾರು.
ಯಾರು ಹೇಳಿದ್ರೆ? ಏ ತೃಪ್ತಿ ನೋಡಕ್ ಕೆಟ್ಟ ಮಂದಿ ಬಂದ್ರ ನಮ್ಮ ಮಳೆಯಾಗ? ಅಯ್ಯೋ ಕಾತಿ,
ಆ ಮನಸ್ನ್ಯಾಗ ಇರ್ತೈತದ ಹಂಗ ಯಾರು ಹೇಳ್ಕೊಳಂಗಿಲ್ಲ.
ನಮ್ಮ ಹನುಮಂತ್ ಸರ್ನ ಮೈಲಾರಿನ ನೋಡಕ್ ಕೆಟ್ಟ ಮಂದಿ ಬಂದಿರಣ್ಣ.
ಅಲ್ಲ ಗಂಡ,
ಬಾವಿ ಹೋಗೋಣ ಬಾ, ಅವ್ರದ ನೋಡ್ಲಿ, ನಮ್ದು ಬೇಡ.
ನಮಗೇನು ಬ್ಯಾಸರಿಲ್ಲ, ಬರೀ ನಮ್ಮ ಬಳಗನ ಐತಿ ಅವತ್ತು.
ಅಲ್ಲ ಮತ್ ನನ್ ನೋಡಾಕ್ ಬಂದಿಲ್ಲ ಅಂದ್ರೆ ನಾ ಬಂದ ತಕ್ಷಣ ಕೂಗ್ ಯಾಕೆ ಹಾಕ್ಬೇಕು ನೀವು?
ಅವ್ರು ಯಾಕೆ ಹಾಕಿದ್ರಿ ಹೇಳ?
ಮೈಲಾರಿದು ನಮ್ಮದು ನೋಡಿದ್ರಾಗ ಮಜಾ, ನಿಮ್ಮದು ನೋಡಿದ್ರಾಗ ಮಜಾ ಸಿಗುದಿಲ್ಲ ಅವರಿಗೆ. ಹೆಂಗಪ್ಪ?
ಯಾಡೋ ಹುಲಿ ಬಿಡ್ರಿ, ಓಲ್ಡ್ is gold, ಹಳೆ ಹುಲಿ ಬಂದೈತಿ ಇವತ್ತ. ಹಿಡದ ಬಾವ್ಕ.
ನಿಮ್ಮನ್ ನೋಡ್ರಿ ಎಲ್ಲ ಜೀವ ಚುರ್ರನಾತೈತಿ. ಯಾಕಂದ್ರ ನಾವ್ ಇಲ್ಲಿ ಹಿಂಗ್ ನಿಂತೇವ್, ಪಾಪ ನೀವು ಮಳೆ ತೋಸ್ಕೊಂಡ್ ನಿಂತಿರಲ್ಲ. ಇರ್ಲಿ, ನಿಮಗೋಸ್ಕರ ಒಂದ್ ಸಾಂಗ್ ತರ್ತಾ ಇದ್ದೀನಿ. ಆಮೇಲೆ ಯಾವ್ದಿದು?
ಹಾ ಕಿರಾತಕ
ಏನ್ ತಿಂದಿ ಏನ್ ಬಿಟ್ಟಿ? ಓಕೆ, ಏನ್ ತಿಂದಿ ಏನ್ ಬಿಟ್ಟಿ ಗೆಳೆಯರ ಬಳಗದವರು
ಅವಿ
ನನ್ನನ್ನ ನಿಮ್ಮ ಗಿಟಗಿಣಿನ ಈ ಊರಿಗೆ ಕರೆಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಆ ಗೆಳೆಯರ ಬಳಗಕ್ಕೆ. ಹಂಗ ಏನ್ ತಿಂದಿ ಏನ್ ಬಿಟ್ಟಿ ನಮ್ಮ ಪಲ್ಲವಿ ಅಮ್ಮ. ನಿಮ್ಮ ಊರಿಗೆ ಬಂದ್ಮೇಲೆ ಏನೂ ತಿಂದಿಲ್ಲ ಏನೂ ಬಿಟ್ಟಿಲ್ಲ. ಪಲಾವ್ ಇನ್ನ ರೆಡಿ ಆಗದಕ್ಕೆ ತಿನಿಸ್ ಕಳ್ಸೇ ಇಲ್ಲ ನಮಗ.
ಚಲೋ,
ಮುಂದಿಂದ ಪಲ್ಲವಿ ಅಮ್ಮ ಮಾತಾಡ್ತಾಳ, ಏನಾರ ಮಾತಾಡ್ಬಿ.
ಏನು ತಿಂದಿಲ್ಲ, ಪಲಾವ್ ರೆಡಿ ಆಗತೈತಿ, ಮುಗಿದ ಮೇಲೆ ತಿನ್ನೋನು. ನಾವು ಏನು ತಿಂದ್ವಿ ಅನ್ನೋದು ಮುಖ್ಯ ಅಲ್ಲ, ಏನು ಕಿಸಿದ್ವಿ ಅನ್ನೋದು ಮುಖ್ಯ. ಏ ಸಮಾಧಾನ ಮಾಡ್ಕೊರಿ.
ಕಿಸಿ ಮಾಮ ಕಿಸಿ.
ಯಾರಿಗೆ ತ್ರಾಸ ಆಗತೈತಿ?
ಓಕೆ, ಧನ್ಯವಾದಗಳು.
ಓಕೆ, thank you, ಧನ್ಯವಾದಗಳು.
ಇದೀಗ ತಾನೇ ಆಗಮಿಸಿರ್ತಕ್ಕಂಥ ನಮ್ಮ ಪಲ್ಲವಿ ಅಮ್ಮ ಅವರಿಗೆ ಮತ್ತೊಮ್ಮೆ ಸ್ವಾಗತ ಹೇಳ್ಕೊತ.
ಇದೀಗ ತಾನೇ ಆಗಮಿಸಿರುವಂತಹ ನಮ್ಮ ತಂಡದ ಖ್ಯಾತ ತುಂಬಿದ ಬ್ಯಾರಲ್ ಗಾಯಕಿ.
ಯಾಕೆ ತಿಂಡೆ ನಿಂದ?
ಅಯ್ಯೋ, ಈ ಮಳೆ ಕೇಳಿಯ ಮೊದಲ ಜಮಖಂಡಿ ತಾಲೂಕಿನ ಮಂದಿ.
ಎಲ್ಲ ಎಲ್ಲ ನಾವು ಬಂದ್ಮೇಲೆ ಸ್ವಿಚ್ ಆಫ್ ಅಕ್ಕವು.
ಬಾ ಮುಂದ್ ನೋಡೊಮ್ಮೆ. ಅತಾತ ಹೋಯ್ ಬಾ.
ಯಾಕ?
ಹೋಯ್ ಬಾ ಹೇಳ್ತನ. ಅತಾತ ಹೋವೆ ಜಲ್ಲಿ. ಏಯ್ ಅತಾತ ಹೊಕ್ಕೆ ಏನಂತೆ?
ಬೇಡ.
ಪಾಪ ಇಂಥ ಮಳೆ ತೋರ್ಸ್ಕೊಂಡು ಕಾರ್ಯಕ್ರಮ ನೋಡಕತ್ತಾವ. ನೀ ಏನ್ ಹೋದ್ರೆ ಸಾರಿ ಬಿಡ್ದೆ ನಡಿ ಅತ್ತಾತ ಬಾ.
ಹಾ ಬಾ.
ಏ ಅವಿ ಸಾಕೆ.
ಯಾಕ?
ಆ ಕ್ಯಾಮ್ರಾದಾಗ ಹಿಡಿಸೋದಿಲ್ಲ ನಿಮ್ಮ ಮುಂದೆ ಹೋದ್ರೆ. ಅವ್ರು ನೋಡಲ್ಲಿ ಸಾಲ್ಕ ಮೂತ್ ಪೋನಸ್ದಾಗ ಇವತ್ತ. ಹಾ ಏ ಬ್ಯಾಡಪ್ಪ, ಏ ಬೇಡ ಬೇಡ.
ಗೊತ್ತೈತೆ ನನಗೆ, ಆಗೋಲ್ಲ ನಿಮ್ಮ ಹುಡುಗರಿಗೂ ಆಗೋಲ್ಲ, ನಿನಗೂ ಆಗೋಲ್ಲ.
ಅವಿ
ಮಳಿ ಬಂದೈತಲ್ಲ ಸುಚ್ಚ.
ಇದು ಮಳಿ ಬಂದ್ರು ಬಿಡು ಮಂದಿ ಅಲ್ಲಿ ಅದು ತಲೆ ಕೆಟ್ರೆ ಡೈರೆಕ್ಟ್. ಇಂಥ ಮಳೆ ಒಳಗೂ ಕೂಡ ಇವತ್ತ ಎಷ್ಟೋ ಕಲಾವಿದರ ಕಾರ್ಯಕ್ರಮ ಕ್ಯಾನ್ಸಲ್ ಆಗ್ಯವು. ಬಟ್ ಇವತ್ತು ನೀವು ಕಾರ್ಯಕ್ರಮ ಮಳೆ ಒಳಗೂ ಮಾಡಾಕತ್ತೀರಂದ್ರೆ ನಿಜವಾಗಿ ಅವರನ್ನ ನಿಮಗೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸಲೇಬೇಕು. ಯಾಕಂದ್ರೆ ನಿಮ್ಮದೊಂದು ಕಾರ್ಯಕ್ರಮದಿಂದ ಇವತ್ತು ಸುಮಾರು 9 ರಿಂದ 15 ಜನರ ಕಲಾವಿದರದ್ದು ಒಂದು ಉಪಜೀವನ, ಒಂದು ಹೊಟ್ಟೆ ತುಂಬುವಂಥ ಕೆಲಸ ಈ ಒಂದು ಕಾರ್ಯಕ್ರಮದಿಂದ ಆಗ್ತದೆ. ನಿಮಗೆ ಯಾವತ್ತು ನಾವು ಚಿರಋಣಿ ಆಗಿರ್ತೀವಿ. ಹಾಡೋಣ್ರೇನ? ಇನ್ನೊಂದು ವಿಶೇಷನ ಕಮಿಟಿಯವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ಭಾಳ ಚಿಕ್ಕ ವಯಸ್ಸಿಂದನೂ ಕೂಡ ನಮ್ಮ ಪರಿಟನವರ ಒಂದು ವಿಡಿಯೋಗಳನ್ನು, ನಾಟಕಗಳನ್ನು ನೋಡಿ ಬೆಳೆದೀವಿ. ಇವತ್ತು ಫಸ್ಟ್ ನನ್ನ ಜೀವನದೊಳಗೆ ಅವ್ರನ್ನ ಲೈವ್ ಆಗಿ ನೋಡಿದ್ದು ಅದು ತುಬುಚಿ ಒಳಗೆ. ನಿಮ್ಮೆಲ್ಲರಿಗೂ ನಾನು ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತಾ ಜಾನಪದ ಆಡೋಣ್ರೇನ? ರೆಡಿ ಅದಿರಿ?
ಇದು
ಅಲ್ಲ, ಹೂವಿನ ಗಡ್ಡಿ ಒಗಿಬೇಡ್ರಿ, ಹೂವಿನ ಪಕಳಿ ಒಗಿರಿ ನಡೀತೈತಿ. ಕಣ್ಣಿಗದು ಬಿದ್ರೆ ಕಣ್ಣು ಹೋಕವ್. Thank you.
ಇವು ಕಣ್ಣು ನೋಡಿ ಹೋಗ್ಯಾವ ನೀವು. Okay, thank you.
ಯಪ್ಪ, ಭಾಳ ಬಂಗಾರ ಇವ್ರು. ಇವ್ರಿಗಿಟ್ಟು ಹೋಗಿ ಆಯ್ತಿರ ನೀವು. ನಾವು ಮುಂದೆ ಬ್ಯಾಟ್ರಿ ಪವರ್ ಫುಲ್ ಚಾರ್ಜ್ ಆಗೋದ್, ಗಾಡಿ ರೆಡಿ ಆಗತ್ತತಿ. ಹೂ ಇಟ್ಕೋರಿ, ಎಲ್ಲ ಆಗಿ ಮಾಡಬೇಡ್ರಿ. ಓಕೆ, ಧನ್ಯವಾದಗಳು ನಮ್ಮ ಗಿಡ್ಡ ಗಿಣಿ ಖ್ಯಾತಿಯ ತೃಪ್ತಿ ಹಾಗೂ ನಮ್ಮ ಪದವಿ ಅಮ್ಮಾಜಿ ಅವರಿಗೆ. ಈಗ ಬನ್ನಿ, ಒಂದು ಸುಂದರವಾದ ಮೈಲಾರಿವು ನಮ್ಮ ಎಲ್ಲ ಹೊಸ ಹಾಡ ಕೇಳಿರಿ, ಹಳಿ ಲವ್ ಸ್ಟೋರಿ ಹಾಡ ಕೇಳ್ರಿ ನಮ್ಮ ಸರ್ ಕಡೆದೊಂದ. ಯಾಕಂತಂದ್ರ ಸರ್ ಸಾಹಿತ್ಯ ಹಾಡ ಕೇಳಿದ್ರ ಹೋದಕ್ಕೆ ಹೊಳ್ಳೆರಿ ಬಂದಿರ್ಬೇಕು, ಬೇಕಾರೆ ಬಂದ ಕೂಡ್ಲಿ ಇವ್ರನ್ನ ಹಿಡ್ದಿರ್ಬೇಕ. ಅದಕ್ಕ
ಎಷ್ಟು ಮಳೆ ಬಂದ್ರು ಒಬ್ರು ನೋಡ ಹೆಂಗದವು ಹುಲಿಗಳು. ಇದ ರೈತರ ಮಕ್ಕಳ ತಾಕತ್ ಅನ್ನೋದು ಇದಕ್ಕ.
ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ನಾವು. 500 ರೂಪಾಯಿ ಇದು.
ನಾವು 500 ರೂಪಾಯಿ ತಗೊಂಡ್ ಏನ್ ಮಾಡ್ತೀವಿ? ಬರೀ 5 ರೂಪಾಯಿ ಕೊಡು, ಕಣ ಕಣದಲ್ಲೂ ಕೇಸರಿ ನಮ್ಮದ.
ಅಲ್ಲ, 150 ರೂಪಾಯಿ ಪಾಕಿಟ್ ಐತಿ ಅದು ಕೇಸರಿ. ನಿಮ್ಗೆ 5 ರೂಪಾಯಿದ ಕೇಸರಿ ಕೊಡ್ತಾರ.
ಏ ಅಣ್ಣ, ಸಿಗತ್ತಿಲ್ಲ ನಮ್ಮೂರಾಗಿಲ್ಲ ಅಣ್ಣ? 5 ರೂಪಾಯಿದ ಕೇಸರಿ ಸಿಗತ್ತಿಲ್ಲ ಇಲ್ಲಿ. ಮತ್ತೆ ಕೇಸರಿ ಆ ಬಂತ್ ನೋಡಲ್ಲ ಗೌಡ್ರ ಕೈ. ಹಾ, ಒಂದ್ ಸ್ವಲ್ಪ ಕೊಡ್ರಿಲ್ಲ ಅಣ್ಣ. ಇದನ್ನ ಆಟ ಅಲ್ಲ ಪಿ, ಕೇಸರಿ ಆಟ ಅಲ್ಲ.
ಹ
ಹಿಂದೆ ಇವ್ರ ತಂಗಿ ಹೋಗ್ಬೇಕಿದಾಳ.
ಯಾರು?
ಅಣ್ಣ ಅದೊಂದು ಕೊಡ್ರಿಲ್ಲ. ಹಾ ಅಕ್ಕನ ತಗೊಂಡ್ರ ತಂಗಿ ಫ್ರೀ. ನೋಡಲ್ಲ, ನಮ್ಮ ಹುಲಿ ನಮ್ಮ ಶಂಕರನ ರಾಲೆ ಮುಂದ್ ವರ್ಷಕ್ಕ ನಾನು ಬುಕ್ ಮಾಡೇ ಬಿಟ್ರೆ.
ಬಾ ಬಾ.
ನಿನ್ನೂ ಮಾಡ್ತಾರಳ, ಆಕಿನೂ ಮಾಡ್ರಿ.
ಒಲ್ಲೆ, ನೀನ ಮಾಡಿಸ್ಕೊಂಡ್ಬಿಡು, ಬ್ಯಾಡ ನಂಗ.
ನಾ ಎದಕ್ಕಂದಿ ಅಂತ ಮಾಡಿ?
ಎದಕ್ಕೆ?
ಹೊಲ ಕಸ ತೆಗ್ಯಾಕ.
ತೆಗಿತೀನಿ ನಾ ಹೊಲ.
ಯಾವ ಹೊಲ ತೆಗಿತಿ?
ಕಬ್ನ್ಯಾಗ. ಹಾ, ಕೇಳ.
ಹಾಗಾದ್ರೆ ನಾಳೆ ಮುಂಜಾನೆ ಲೋಗೋಣ ಬಾ. ಈ ಟೈಮ್ನಾಗ ತೆಗೆದ್ರ ಮನಗಂಡ ಕಸ ಸ್ವಚ್ಛ ಆಕೈತೆ.
ಹುಡುಗರು ಪಾಪ ಹುರುಪ್ನ್ಯಾಗ ಇಲ್ಲಿ ಬಿಡು, ಡಲ್ಲಾಗ್ಯಾವ ನಿಮ್ಮ.
ನಮ್ಮ ಹುಡುಗರು ನೋಡಿದ್ರೆ ಏನ್ ಅನ್ಸುತ್ತೆ?
ಕ್ಯಾಕಿ ಹೊಡಿಬೇಕ ಹುಡುಗ ಅನ್ಸುತ್ತೆ.
ಒಮ್ಮೆ ಹೊಡ ಸಾವಿರ ಕೂಡ. ಕ್ಯಾಕಿ.
ಎಲ್ಲ ಕ್ಯಾಕಿ ಹೊಡ್ರಿ ಮೈಲಾರಿ ಸಂಬಂಧ. ಎಲ್ಲದಾವ ನೋಡಲಿ.
ನೀ ಮುಂದೆ ಹೋಗಿ ಹೇಳಿ ಕೇಳಿ. ಹಾ.
ಏ, ಕೇಳ್ಸತಿ ಇಲ್ಲ ನೀವು? ಓಯ್.
ಅವಿ ನಮ್ಮ ಜಮಖಂಡಿ ತಾಲೂಕು ಹೋದಿಲ್ಲ ಸರ್? ಜಮಖಂಡಿ ತಾಲೂಕಿನ ಮಂದಿ ಹೆಂಗಂದ್ರ ಬೂದು ಮುಚ್ಚಿದ ಕ್ಯಾಂಡಿ ಇದ್ದಂಗ ನಾವು.